ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ಬಿಗಿನ್ ನಾನು ಕೂಡ ಮನೆಯಲ್ಲಿದ್ದೇನೆ ಐ ಆಮ್ ಆಟ್ ಓಮ್ ಟೂ ಐ ಆಮ್ ಆ್ಯಟ್ ಓಮ್ ಟೂ ನನ್ನ ಹತ್ತಿರ ಸ್ವಲ್ಪ ಇದೆ ಅಂತ ಹೇಳುವಾಗ ಐ ಓನ್ಲಿ ಹ್ಯಾವ್ ಲಿಡಲ್ ಐ ಓನ್ಲಿ ಹ್ಯಾವ್ ಲಿಟಲ್ ಇದು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ ಇಟ್ ಓಂಟ್ ಟೇಕ್ ಲಾಂಗ್ ಇಟ್ ಓಂಟ್ ಟೇಕ್ ಲಾಂಗ್ ನನ್ನ ಬಳಿ ಸಾಕಷ್ಟು ಹಣವಿಲ್ಲ ಐ ಡೋಂಟ್ ಹ್ಯಾವ್ ಎನಫ್ ಮನಿ ಐ ಡೋಂಟ್ ಹ್ಯಾವ್ ಎನಫ್ ಮನಿ ಸ್ವಲ್ಪ ಹೆಚ್ಚು ತಗೊಂಡು ಬಾ ಬ್ರಿಂಗ್ ಅ ಲಿಟಲ್ ಮೋರ್ ಬ್ರಿಂಗ್ ಅ ಲಿಟಲ್ ಮೋರ್ ನನ್ನನ್ನು ಬಿಟ್ಟು ಬಿಡು ಗೆಟ್ ಆಫ್ ಮೀ ಗೆಟ್ ಆಫ್ ಮೀ ಸ್ವಲ್ಪ ಉಳಿದಿದೆ ಅಂತ ಹೇಳುವಾಗ ಅ ಲಿಟಲ್ ಬಿಟ್ ಲೆಫ್ಟ್ ಅ ಲಿಟಲ್ ಬಿಟ್ ಲೆಫ್ಟ್ ఈస్ స్టర్స్ ఈజ్ కాల్ కాల్నడి బన్నీ కమ్ ఆన్ ఫోర్ట్ కమ్ ఆన్ అవన ముందే హోగో గో అహెడ్ ఆఫ్ ఇమ్ గో అ హెడ్ ఆఫ్ ఇమ్ ಅಂತ అంత వాట్ హ్యాపెండ్ నెక్స్ట్ వాట్ హ్యాపెండ్ నెక్స్ట్ ವಯಸ್ಸಿಗೆ ತಕ್ಕಂತೆ ವರ್ತಿಸು ಅಂತ ಹೇಳುವಾಗ ಆ್ಯಕ್ಟಿವರ್ ಏಜ್ ಆ್ಯಕ್ಟಿವರ್ ಏಜ್ ನನಗೆ ಹೇಳಲು ಏನೂ ಇಲ್ಲ ಐ ಹ್ಯಾವ್ ನಥಿಂಗ್ ಟು ಸೇ ಐ ಹ್ಯಾವ್ ನಥಿಂಗ್ ಟು ಸೇ ನನ್ನ ಕಿವಿಯಲ್ಲಿ ಕಿರುಚಬೇಡ ಬೇಡ ಡೋಂಟ್ ಸ್ಕ್ರೀನ್ ಇನ್ ಮೈ ಹಿಯರ್ ಡೋಂಟ್ ಸ್ಕ್ರೀನ್ ಇನ್ ಮೈ ಹಿಯರ್ ಸ್ವಲ್ಪ ಸಮಯ ಇರಿ ಅಂತ ಹೇಳುವಾಗ ಸ್ಟೇ ಅ ಲಿಟಲ್ ವೈಲ್ಡ್ ಸ್ಟೇ ಅ ಲಿಟಲ್ ವೈಲ್ಡ್ ಸನ್ನೆ ಮಾಡಬೇಡ ಡೋಂಟ್ ಜೆಸ್ಚರ್ ಡೋಂಟ್ ಜೆಸ್ಚರ್ ನನ್ನನ್ನು ಕೆಣಕಬೇಡ ನಾಟ್ ಮೆಸ್ ವಿತ್ ಮೀ ನಾಟ್ ಮೆಸ್ ವಿತ್ ಮೀ